ಲೈವ್ಗೆ ಬಿಟ್ಟು ವಾಪಸ್ ಹೋಗುವ ಹಾಗಾಯ್ತು. ಯಾಕೆ ಅಂತ ಹೇಳಿದ್ರೆ ನೆಟ್ವರ್ಕ್ ಕಲೆಕ್ಷನ್ ಸರಿಯಾಗಿ ಸಿಗ್ತಾ ಇಲ್ಲ. ಓಕೆ, ನೆಟ್ವರ್ಕ್ ಕನೆಕ್ಷನ್ ಸರಿಯಾಗಿ ಸಿಗ್ತಾ ಇಲ್ಲ. ಓಕೆನಾ? ಸರಿ, ಇವತ್ತು ವಿಶೇಷವಾಗಿ ಒಂದು ಮನೆ ಮದ್ದನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಕೂತ್ಕೊಂಡೆ. ಯಾಕೆ ಅಂದ್ರೆ 2 ದಿನದ ಮೊದಲು ನಾನು ಚೆನ್ನಾಗಿ ಕೈ ಸುಟ್ಕೊಂಡೆ. ಆ ಕೈ ಸುಟ್ಕೊಂಡ್ ಕೂಡ್ಲೇ ನಾನು ಮಾಡಿರುವಂತಹ ಮನೆಯ ಮದ್ದನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು. ನೋಡಿ, ಇವಾಗ 2 ದಿನಕ್ಕೆ ಈ ಕೈ ಸುಟ್ಕೊಂಡಿರುವಂತದ್ದು ಗುಣ ಆಗಿ ಹೋಗಿದೆ. ಏನ್ ಮಾಡ್ದೆ, ಕೈ ಸುಟ್ಟ ಕೂಡಲೇ ಮನೇಲಿ ನೀವು ಯಾವ ಪೇಸ್ಟ್ ಉಜ್ತಾ ಇರ್ತೀರಲ್ವಾ, ಕೋಲ್ಗೇಟ್ ಆಗಿರ್ಬೋದು ಅಥವಾ ಕ್ಲೋಸಪ್ ಆಗಿರ್ಬೋದು, ಯಾವುದೇ ಒಂದು ಪೇಸ್ಟ್ ಮನೆಯಲ್ಲಿ ಬಳಸುವಂಥದ್ದು, ಕೈ ಸುಟ್ಟು ಕೂಡ್ಲೆ ತಕ್ಷಣ ಸ್ವಲ್ಪ ತೊಳೆದು ಕ್ಲೀನ್ ಮಾಡಿ ಪೇಸ್ಟನ್ನು ಹಚ್ಕೊಂಡ್ಬಿಟ್ರೆ ಒಂದು ಅರ್ಧ ಗಂಟೆ ತನಕ ಸ್ವಲ್ಪ ಉರಿ ಉರಿಯಾಗಿ ಉರಿ ಬರತ್ತೆ, ದೊಡ್ಡದಾಗಿರುವಂತಹ ಕೈ ಗುಳ್ಳೆ ಆಗೋದಿಲ್ಲ. ಸರಿನಾ? ಈಗ ಸ್ವಲ್ಪ ಎದುರು ಭಾಗದಲ್ಲಿ ಉಬ್ಬಿದ ಹಾಗೆ ಆಗಿತ್ತು, ಕೈನ ನೋಡಿ ಉಬ್ಬಿದ ಹಾಗಾಗಿತ್ತು. ಅದಕ್ಕೆ ಪೇಸ್ಟನ್ನು ನಾನು ಹಚ್ಕೊಂಡಿದ್ದೆ. ಒಂದು ದಿನ ಇಡೀ ಪೇಸ್ಟು ಅಲ್ಲಿ ಇತ್ತು. ಆನಂತರ ಮಾಡಿರುವಂತಹ ಮನೆಯ ಮದ್ದು ಏನು ಅಂತ ಹೇಳಿದ್ರೆ, ಇಲ್ಲಿದೆ ತೇಗದ ಸಾಗುವಾನಿ ಎಲೆಯ ಎಣ್ಣೆ. ಒಂದು ಅರ್ಧ ಎಲೆಯನ್ನ ಒಂದು 2 ಚಮಚ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ, ಸಾಗುವಾನಿ ಎಲೆಯ ಕುಡಿ ಎಲೆಯನ್ನ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕಾಯಿಸ್ಬಿಟ್ಟು ಅದನ್ನ ಹಚ್ಕೊಂಡೆ. 2 ದಿನ ಹಚ್ಕೊಂಡ ತಕ್ಷಣ ಅದು ಗಾಯ ಒಡೆದ್ಬಿಟ್ಟು ನೀರು ಇಳಿತಾ ಇತ್ತು. 2 ದಿನಕ್ಕೆ ಈ ಗಾಯ ಒಣಗಿದೆ. ಸಾಗುವಾನಿ ಎಲೆ ಬಹಳಷ್ಟು ಕಡೆ ಮರಗಳಿರತ್ತೆ. ಅವು ಸಾಗುವಾನಿ ಎಲೆ ಏನಾಗತ್ತೆ ಅಂತ ಹೇಳಿದ್ರೆ, ಇದನ್ನ ನೋಡಿ ನೀವು ಗುರ್ತಿಸ್ಬೇಕು. ಈ ಸಾಗುವಾನಿ ಎಲೆಯನ್ನ ಕತ್ತರಿಸಿದಾಗ ಕೆಂಪು ಬಣ್ಣ ಬರತ್ತೆ. ಬಹಳಷ್ಟು ಸಾಗುವಾನಿಯ ಎಲೆಗಳು ಅಲ್ಲಿ ಮರದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ನೀವು ಕಿತ್ರೆ ನಿಮ್ಗೆ ಸಾಗುವಾನಿ ಎಲೆ ಆಗಿರಲ್ಲ. ನೋಡಿ, ಕೈ ಬೆರಳು ಆಗ್ಲೇ ಕೆಂಪಾಯ್ತು. ನೋಡಿ, ಈ ಎಲೆಯನ್ನ ಹೀಗೆ ಉಜ್ಜಿದ್ರೆ ಸಾಕು, ಕೆಂಪಾಗಿರುವಂತಹ ಬಣ್ಣ ಬರತ್ತೆ. ಅದು ನಿಜವಾದ ಸಾಗುವಾನಿಯ ಎಲೆ. ನೋಡಿ, ರೆಡ್ ಕಲರ್. ಈ ಎಣ್ಣೆಯನ್ನ ಸುಟ್ಟ ಗಾಯಕ್ಕೆ ಹಚ್ಕೊಂಡ್ರೆ 2 ದಿನದಲ್ಲಿ ಕಂಪ್ಲೀಟ್ ಆಗಿ ಗುಣ ಆಗತ್ತೆ. ಕೊಬ್ಬರಿ ಎಣ್ಣೆಯೊಳಗೆ ಸಾಗುವಾನಿಯ ಕುಡಿ ಎಲೆಯನ್ನ ಹಾಕ್ಬಿಟ್ಟು ಕಾಯಿಸ್ಕೊಂಡ್ರೆ ಎಣ್ಣೆ ತಯಾರಾಗತ್ತೆ. 2 ದಿನ ಹಚ್ಕೊಂಡ್ರೆ ಸಾಕು, 3ನೇ ದಿನಕ್ಕೆ ಕಂಪ್ಲೀಟ್ ಆಗಿ ಸುಟ್ಟ ಗಾಯ ಒಣಗಿ ಹೋಗತ್ತೆ. ಸಾಗುವಾನಿಯ ಮರದ ಎಲೆ ನೋಡಿ, ಇದು ಚಿಕ್ಕ ಎಲೆ ಇದೆ, ದೊಡ್ಡ ದೊಡ್ಡ ಸಾಗುವಾನಿಯ ಎಲೆ, ತೇಗದ ಎಲೆ ಇದೆಯಲ್ಲ ಅದು. ಇದನ್ನ ಗುರ್ತಿಸ್ಬೇಕಾದ್ರೆ ಮುಖ್ಯವಾಗಿ ನೋಡ್ಕೊಳ್ಬೇಕೇನು, ಆ ಎಲೆಯ ಕುಡಿಯನ್ನ ಸ್ವಲ್ಪ ಹೀಗೆ ತಿಕ್ಕಿದ್ರೆ ರಕ್ತದ ಬಣ್ಣ ಬರತ್ತೆ.
ಇನ್ನೂ ಒಂದು ವಿಶೇಷವಾಗಿರುವಂಥದ್ದು, ಈ ಸಾಗುವಾನಿಯ ಎಲೆ ಹೇಗೆ ರಕ್ತದ ಬಣ್ಣ ಬರತ್ತಲ್ವಾ, ನಮ್ಮ ದೇಹದ ರಕ್ತವನ್ನ ಹಾಗೆ ಶುದ್ಧಿ ಮಾಡತ್ತೆ, ನಮ್ಮ ದೇಹದ ರಕ್ತವನ್ನ ಕೂಡ ಹಾಗೆ ಹೆಚ್ಚಿಸುತ್ತೆ. ಈ ಬಣ್ಣ ಹೇಗೆ ಸಾಗುವಾನಿ ಎಲೆಯ ಬಣ್ಣ ಕೆಂಪಿದೆಯೋ ಅದೇ ರೀತಿ ಇದು ನಮ್ಮ ದೇಹಕ್ಕೆ ಆರೋಗ್ಯವನ್ನ ಉಂಟು ಮಾಡತ್ತೆ. ಹಾಗಾದ್ರೆ ಅದಕ್ಕೆ ಏನು ಮನೆ ಮದ್ದು? ರಕ್ತಹೀನತೆ ಕಡಿಮೆ ಆಗ್ಬೇಕು, ದೇಹದಲ್ಲಿರುವಂಥದ್ದು ರಕ್ತ ಶುದ್ಧಿ ಆಗ್ಬೇಕು ಅಂದ್ರೆ ತೇಗದ ಎಲೆ, ಸಾಗುವಾನಿ ಮರದ ಎಲೆಯ ಕುಡಿ ಇದೆಯಲ್ಲ, ಆ ಕುಡಿ ಎಲೆಯನ್ನ ನಾವು ತೆಗೆದುಕೊಂಡು ಬಂದು 2-3 ಕುಡಿ ಎಲೆಗಳನ್ನ ನೀರಲ್ಲಿ ಹಾಕ್ಬಿಟ್ಟು ಕಷಾಯ ಮಾಡಿ ಸೇವಿಸಿದ್ರೆ, ಅವಾಗ ಅವಾಗ ಸೇವಿಸ್ತಾ ಇದ್ರೆ ಯಾರಿಗೆಲ್ಲ ರಕ್ತಹೀನತೆ ಇದೆ, ಯಾರಿಗೆಲ್ಲ ಹಿಮೋಗ್ಲೋಬಿನ್ನ ಕೊರತೆ ಕಾಣಿಸ್ತಾ ಇದೆ, ಅವರಿಗೆ ಈ ಸಾಗುವಾನಿ ಎಲೆ ರಾಮಬಾಣದಾಗೆ ಕೆಲಸ ಮಾಡತ್ತೆ, ಆರೋಗ್ಯವನ್ನ ಖಂಡಿತ ನೀಡತ್ತೆ. ಈ ತೇಗದ ಎಲೆಯ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಮಾಡಿರುವಂತಹ ಎಣ್ಣೆ ಕೆಂಪನೆಯ ಬಣ್ಣದಲ್ಲಿ ಕಾಣಿಸ್ಕೊಳ್ಳತ್ತೆ. ಅದನ್ನ 2-3 ದಿನಗಳ ಲೇಪನ ಮಾಡಿದ್ರೆ ಸಾಕಾಗತ್ತೆ. ಯಾವುದೇ ಕಾರಣಕ್ಕೂ ಸುಟ್ಟ ಗಾಯ ಮೂರನೇ ದಿನಕ್ಕೆ ನಿಮಗೆ ನೋವನ್ನ ಮಾಡೋದಿಲ್ಲ. ಸರಿನಾ? ಈ ದಿನದ ವಿಶೇಷ ಮಾಹಿತಿ ಏನು? ಸಾಗುವಾನಿ ಎಲೆಯ ಎಣ್ಣೆಯಿಂದ ನಾವು ಸುಟ್ಟ ಗಾಯವನ್ನ ತಕ್ಷಣ ಗುಣ ಮಾಡ್ಕೊಳ್ಬೋದು. ಇದು ಲೈವ್ ಆಗಿನೇ ಕೈ ಬೆರಳಿಗೆ ಆಗಿರುವಂತಹ ಸುಟ್ಟ ಗಾಯದ 1 ರೂಪಾಯಿನ ಅಷ್ಟು ದೊಡ್ಡದಾಗಿ ಸುಟ್ಟು ಹೋಗಿತ್ತು ಗಾಯ. ಈಗ ಯಾವುದೇ ರೀತಿಯ ತೊಂದರೆ ನನಗೆ ಆಗ್ತಾ ಇಲ್ಲ. ಹೋಗ್ಬಿಟ್ಟು ಮೆಡಿಕಲಲ್ಲಿ ಯಾವುದೋ ಬಹಳಷ್ಟು ಆಯಿಂಟ್ಮೆಂಟ್ಗಳನ್ನ ತೆಗೆದುಕೊಂಡು ಬಂದು ಹಚ್ಕೊಳ್ಳೋದಕ್ಕಿಂತ ಮರಗಳು ಎಲ್ಲಾದ್ರೂ ಸುತ್ತಮುತ್ತಲಲ್ಲಿ ಇದ್ರೆ, ಈಗಂತೂ ರಸ್ತೆಯ ಮರಗಳಾಗಿ ಸಾಗುವಾನಿ ಎಲೆಗಳು ಕಾಣಿಸ್ಕೊಳ್ಳುತ್ತೆ, ಅವುಗಳಲ್ಲಿ ನಿಮಗೆ ಕುಡಿ ಎಲೆಯನ್ನ ತೆಗೆದುಕೊಂಡು ಬಂದು ಎಣ್ಣೆಯನ್ನ ತಯಾರಿಸ್ಕೊಂಡು ನೀವು ಹಚ್ಕೊಳ್ಬೋದು. ಸರಿನಾ?
ಅಮ್ಮನ ಸಾಕಂದ್ರೆ ಚೆನ್ನಾಗಿ ಹಾಕು.
ಸರಿ,
ಸರಿ ಆಯ್ತು.
ಯಾರೋ ಟಿಪ್ಸ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ ಅವರಿಗೆ. ಐಶ್ವರ್ಯ ಎಸ್ ಅವರು, ಅವರಿಗೆ ಕೂಡ ಈ ದಿನ ಧನ್ಯವಾದ ನಿಮ್ಗೂ ಕೂಡ ತಿಳಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ನೀವು ಟಿಪ್ಸ್ ಅನ್ನ ಮೆಚ್ಕೊಂಡಿದ್ದೀರಾ, ಹಾರೈಸಿದ್ದೀರಾ ಅಲ್ವಾ? ಸರಿ, ಹಾಗಾದ್ರೆ ಗೊತ್ತಾಯ್ತಲ್ಲ, ಸುಟ್ಟ ಗಾಯಕ್ಕೆ ಮನೆಯ ಮದ್ದು ರಾಮಬಾಣದ ಹಾಗೆ ನಾನು ಇವಾಗ ನಿಮಗ್ ತೋರಿಸ್ತಾ ಇದ್ದಿದ್ದು ಸಾಗುವಾನಿ ಎಲೆ, ತೇಗದ ಎಲೆಯನ್ನ ಕೊಬ್ಬರಿ ಎಣ್ಣೆಯೊಳಗಡೆ ಹಾಕ್ಬಿಟ್ಟು ಅರ್ಧ ಎಲೆ ಹಾಕಿದ್ರೆ ಸಾಕು, ಅದನ್ನ ಕಾಯಿಸ್ಬಿಟ್ರೆ ನಿಮ್ಗೆ ಎಣ್ಣೆ ತಯಾರಾಗತ್ತೆ.
ಸಾಕು.
2 ದಿನ ಲೇಪನ ಮಾಡ್ಕೊಂಡ್ರೆ ಸುಟ್ಟ ಗಾಯ ಮಂಗಮಾಯ.
ಮಂಗ ಮಾನ.
ಹಾಗೆ ಅದರ ಕಷಾಯವನ್ನ ಮಾಡಿ ಕುಡಿದ್ರೆ, ರೆಡ್ ಆಗಿರುವಂತ ಕೈ ತೋರಿಸ್ತಾ ಇದ್ದೀನಲ್ಲ, ಇದು ರಕ್ತದ ಹಾಗೆ ಅದರ ರಸ, ಎಲೆಯ ರಸ ಕೂಡ ಇರತ್ತೆ. ಅದರ ಆಹಾರಗಳಂತೂ ಕಡ್ಬನ್ನ ಮಾಡಿ ಸೇವಿಸ್ಬೋದು. ಸಾಗುವಾನಿ ಎಲೆಯನ್ನ ಈ ನಾವು ಮಾಡುವಂತಹ ಇಡ್ಲಿ ಮತ್ತೆ ಸಿಹಿ ಕಡುಬುಗಳಿಗೆ ಎಲೆಯನ್ನ ಸುತ್ತಿದ್ರೆ ಅದು ಕೆಂಪನೆಯ ಇಡ್ಲಿ ಅಥವಾ ಇದಾಗಿ ಕಡುಬುಗಳಾಗಿ ಸಿಗತ್ತೆ. ಅದರ ಎಲೆಯ ಅಂಶವನ್ನ ಆಹಾರ ಹೀರ್ಕೊಂಡಿರತ್ತೆ. ಅದು ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮ. ಸಾಗವಾನಿ ಎಲೆ ಎಷ್ಟು ಅದ್ಭುತವಾಗಿದೆ ನೋಡಿ. ಅದು ಮರ ಎಷ್ಟು ಬೆಲೆ ಬಾಳುವಂಥದ್ದು, ಆರೋಗ್ಯಕ್ಕೂ ಕೂಡ ಅಷ್ಟೇ ಉತ್ತಮವಾಗಿರುವಂಥದ್ದು.
ಸೂಪರ್.
ನೀವು ಈ ದಿನ ಈ ಮಾಹಿತಿಯನ್ನ ತೆಗೆದುಕೊಂಡಿದ್ದೀರಾ, ಬಳಸ್ಕೊಳ್ಳಿ. ಲೈವ್ ಅಲ್ಲಿ ಲೈವ್ ದರ್ಶನವನ್ನ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸರಿ, ಮುಂದಿನ ಹೊಸ ವಿಷಯದ ಜೊತೆಗೆ ಮತ್ತೆ ಬರ್ತೇನೆ. ಮನೆಯ ಮದ್ದುಗಳು ಸರಳವಾಗಿರುವಂತದ್ದು ವಾಚಶ್ವಿನಿಯಲ್ಲಿ ಬಹಳಷ್ಟು ನೀಡಿದ್ದೇನೆ.
ಬಾಯ್ ಬಾಯ್.
ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳಿದೆ. ನೀವು ಮಕ್ಕಳ ಬಗ್ಗೆ ಆಗಿರ್ಬೋದು ಅಥವಾ ನೋಡ್ಕೊಳ್ಳುವ ವಿಷಯದಲ್ಲಿ Baby care, ಆಮೇಲೆ ಗರ್ಭಿಣಿ ಸ್ತ್ರೀಯರಿಗೆ, ಸಕ್ಕರೆ ಕಾಯಿಲೆಯವರಿಗೆ ಮಾಹಿತಿಯ ಜೊತೆಗೆ ಸರಳವಾಗಿರುವಂತಹ ಮನೆಯ ಮದ್ದುಗಳು. ಮನೆಯಿಂದ ಹೊರಗಡೆ ಹೋಗೋದೇ ಬೇಡ, 2-3 ದಿನಗಳಲ್ಲಿ ಉಪಶಮನ ಕಾಣುವಂತಹ ಪುಟ್ಟ ಪುಟ್ಟ ಮನೆಯ ಮದ್ದುಗಳಿದೆ. ಬಹಳಷ್ಟು ಮನೆಯ ಮದ್ದುಗಳು ನಾವು ಬಳಸಿನೇ ನಿಮ್ಗೆ ಹೇಳ್ತಾ ಇರುವಂತದ್ದು. ಯಾವುದೇ ತಪ್ಪು ಮಾಹಿತಿಗಳನ್ನ ವಾಚಶ್ವಿನಿಯಲ್ಲಿ ಕೊಡೋದಿಲ್ಲ. ಕೆಲವೊಂದು ಆಕಸ್ಮಿಕವಾಗಿ ತಪ್ಪು ಮಾಹಿತಿಗಳು ಸಿಕ್ಕರೆ ಆ ಕ್ಷಣದಲ್ಲೇ ಯಾರಾದ್ರೂ ಅದರ ವಿಷಯ ಅಂತ ಹೇಳಿದ್ರೆ ಕೆಲವೊಂದು ಪೋಸ್ಟ್ಗಳಿಂದ, ಮನೆ ಮದ್ದು ಗ್ರೂಪ್ಗಳಿಂದ ಕೆಲವೊಂದು ಆಯ್ಕೆ ಮಾಡ್ಕೊಂಡಿರೋದಿರತ್ತೆ. ಎಲ್ಲೋ ಸಣ್ಣ ಪುಟ್ಟ ಏನು ವಿಷಯಗಳ ವಿವರಣೆಯಲ್ಲಿ ಅಥವಾ ಫೋಟೋಗಳಲ್ಲಿ ಒಂದೆರಡು ತಪ್ಪುಗಳು ನಾನು ಹಾಕ್ಬಿಟ್ಟಿದ್ದೆ. ಅದಕ್ಕೆ ನಾನು ಲೈವಲ್ಲೇನೆ ಎಲ್ರಿಗೂ ಕ್ಷಮೆ ಕೇಳ್ಬಿಡ್ತೇನೆ. ಅದನ್ನ ನಾನು ಡೆಲೀಟ್ ಮಾಡಿದ್ದೀನಿ ಪೋಸ್ಟನ್ನು, ಆಯ್ತಾ. ಬಹಳ ದೊಡ್ಡ ದೊಡ್ಡ ಗ್ರೂಪ್ಗಳಲ್ಲಿ ಸಿಕ್ಕಂತಹ ಸಣ್ಣ ಪೋಸ್ಟ್ಗಳು, ಫೋಟೋಗಳ ವ್ಯತ್ಯಾಸ ಒಂದೆರಡಾಗಿತ್ತು. ಹಾಗೆ ಉಳಿದಂತೆ ಎಲ್ಲಾ ಮನೆ ಮದ್ದುಗಳ ಮಾಹಿತಿಯನ್ನ ಬಹಳ ಹಿಂದೆ ಮುಂದೆ ಆಲೋಚನೆ ಮಾಡಿನೇ ನಾನು ಹಾಕಿರುವಂಥದ್ದು. ಆಮೇಲೆ ಹಿರಿಯರು ಮಾಡಿ ನೋಡಿ ಬಳಸಿರುವಂತಹ ಮಾಹಿತಿಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಯಾವುದೇ ರೀತಿಯ ನನ್ನ ಮಗಳಿಗ thank you, ಧನ್ಯವಾದಗಳು. ನಿಮ್ಮ ಮಗಳಿಗೆ ನನ್ನ ಕಡೆಯಿಂದ ಶುಭಾಶಯಗಳು ತಿಳಿಸಿ. ಸಾನ್ನಿಧ್ಯ, ನಿನಗೆ ಐಶ್ವರ್ಯ ಅನ್ನುವರು ಶುಭಾಶಯ ತಿಳಿಸ್ತಾ ಇದ್ದಾರೆ.
ನಾನು
ಹಾಯ್.
Thank you.
Thank you. Welcome.
Welcome also. ಓಕೆನಾ? ಸರಿ, ಮುಂದಿನ ಹೊಸ ವಿಷಯದ ಜೊತೆಗೆ ಮತ್ತೆ ಬರ್ತೇನೆ, ಹೊಸ ಮಾಹಿತಿಯನ್ನ ತಿಳಿಸ್ತೇನೆ. ಧನ್ಯವಾದಗಳು. ಬಾಯ್ ಮಾಡಿ.
ಬಾಯ್.
<laughs> ಮಕ್ಕ ದೇವ.